ಎಲ್ರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿರಬೇಕು, ಎಲ್ಲರಲ್ಲೂ ನಾವಿರಬೇಕು ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ಯಾವ ರೀತಿ ಮಂಗ್ಳೂ ಬೆಂಗಳೂರಿಂದ ಮಂಗಳೂರಿಗೆ ರೀಚ್ ಆಗ್ಬೋದು ಮತ್ತು ಯಾವ ರೀತಿ <clears throat> ಮಂಗ್ಳೂರಿಗೆ ರೀಚ್ ಆದಮೇಲೆ ಕೊರಗಜ್ಜ ಸ್ವಾಮಿ ದರ್ಶನ ಮಾಡ್ಕೊಬೋದು ಅನ್ನೋದು ಇವತ್ತಿನ ವ್ಲಾಗಲ್ಲಿ ಹೇಳ್ತಾ ಇದ್ದೀನಿ. ಫಸ್ಟು ನಾವು ನಾವಿರೋ ಕಂಪ್ನಿಯಿಂದ <clears throat> ನಾವಿರೋ ಪ್ಲೇಸಿಂದ ಟಿನ್ ಫ್ಯಾಕ್ಟ್ರಿಗೆ ನಮ್ಗೆ ನಿಯರ್ ಆಗುವಂಥ ಮೆಟ್ರೋ ಸ್ಟೇಷನ್ಗೆ ನಾವು ಫಸ್ಟು ರ್ಯಾಪಿಡೋ ಬುಕ್ ಮಾಡ್ಕೊಂಡ್ರಿ. ರ್ಯಾಪಿಡೋ ಬುಕ್ ಮಾಡಿಕೊಂಡು ನಿಯರ್ ಬೈ ಸ್ಟೇಷನ್ ಅಂದರೆ ಬೆನ್ನಿಗೇನಹಳ್ಳಿ ಮೆಟ್ರೋ ಸ್ಟೇಷನ್ ಬರುತ್ತೆ, ಅಂದರೆ ಟಿನ್ ಫ್ಯಾಕ್ಟ್ರಿ ಬರುತ್ತೆ. ಟಿನ್ ಫ್ಯಾಕ್ಟ್ರಿಯಿಂದ ನಾವು ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನ್ಗೆ ಟಿಕೆಟ್ ತೊಗೊತೀರಿ. ಏಕೆಂದರೆ ಮೆಜೆಸ್ಟಿಕ್ಕಲ್ಲಿ ನಾವು ಟ್ರೈನ್ ಬುಕ್ ಮಾಡಿರೋದು, ಮೆಜೆಸ್ಟಿಕ್ಕಿಂದ ಮಂಗಳೂರಿಗೆ ಟ್ರೈನ್ ಬುಕ್ ಮಾಡಿರೋದ್ರಿಂದ ಅಲ್ಲಿಂದ ಅಲ್ಲಿಗೆ ಈಸಿ ಆಗುತ್ತೆ ಟ್ರಾವೆಲ್ ಮಾಡೋಕ್ಕೆ ಅಂತಂದ್ಬಿಟ್ಟು <clears throat> ಮೆಟ್ರೋದಲ್ಲೇ ಟ್ರಾವೆಲ್ ಮಾಡ್ತಿದ್ದೀರಿ. ಯಾಕಂದರೆ ಬೆಸ್ಟ್ ಮೆಟ್ರೋದಲ್ಲಿ ಟ್ರಾವೆಲ್ ಮಾಡೋದು. ನೀವು ಬಸ್ಸಲ್ಲಿ ಟ್ರಾವೆಲ್ ಮಾಡ್ತೀರಂದರೆ ಟ್ರಾಫಿಕ್ ಹೆವಿ ಇರುತ್ತೆ. ಅದು ಬೇರೆ ನಾವು ವೀಕೆಂಡ್ಸಲ್ಲಿ ಹೋಗಿದ್ದಿತ್ತು. ಸೊ ಟ್ರಾಫಿಕ್ ಹೆವಿ ಇರೋದ್ರಿಂದ ಬಸ್ಸಲ್ಲೇ ಜಾಸ್ತಿ, ಬಸ್ಸಲ್ಲಿ ಟ್ರಾವೆಲ್ ಮಾಡ್ತೀರ ಅಂದರೆ ಅಲ್ಲೇ ಜಾಸ್ತಿ ಟೈಮ್ ಆಗೋಗುತ್ತೆ. ಅದಕ್ಕೋಸ್ಕರ ಮೆಟ್ರೋ ಪ್ರಿಫರ್ ಮಾಡಿತ್ತು. ಮೆಟ್ರೋಯಿಂದ ಇಳಿದ್ರೆ ನಿಮ್ಗೆ ಸೇಮ್ ಒಂದೇ ರೂಟ್ ಶೋ ಆಗುತ್ತೆ ನಿಮಗೆ, ಆರಾಮಾಗಿ ಆರೋ ಮಾರ್ಕ್ಸ್ ಎಲ್ಲ ಇರುತ್ತೆ, ಆರಾಮಾಗಿ ನೀವು ರೀಚ್ ಆಗ್ಬೋದು. ರೈಲ್ವೆ ಸ್ಟೇಷನ್ ರೀಚ್ ಆದಮೇಲೆ ನಿಮಗೆ ಪ್ಲ್ಯಾಟ್ಫಾರ್ಮ್ಸ್ ಮೇಲೆ ಈ ಥರ ಬೋರ್ಡ್ ಹಾಕಿರ್ತಾರೆ. ಆ ಬೋರ್ಡ್ ನೋಡಿಕೊಂಡು ನಿಮ್ಮ ಪ್ಲ್ಯಾಟ್ಫಾರ್ಮಲ್ಲಿ ಮತ್ತು ನಿಮ್ದು ಯಾವ ಟ್ರೈನು ಅನ್ನೋ ನಂಬರ್ ನೋಡ್ಕೊಬೇಕು. ನಿಮ್ಮ ಟ್ರೈನ್ ನಂಬರ್ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಯಾ ಇದರಲ್ಲಿ ನಿಂತಿರುತ್ತೆ ಅನ್ನೋದು ಕೂಡ ಡಿಸ್ಪ್ಲೇ ಆಗ್ತಾ ಇರುತ್ತೆ. ನಾವು ಬುಕ್ ಮಾಡಿದ ಟ್ರೈನ್ ಬಂದು ನೈನ್ತ್ ಪ್ಲ್ಯಾಟ್ಫಾರ್ಮಲ್ಲಿ ಇದ್ದಿದ್ದರಿಂದ ನಾವು <clears throat> ನೋಡ್ಕೊಂಡು ಹೋಗ್ತಿದ್ದೀರಿ. ಜನ ಪರವಾಗಿಲ್ಲ, ಸುಮಾರಾಗಿದ್ದರು, ಏನು ಹೆವಿ ರಶ್ ಏನು ಇರಲಿಲ್ಲ. ನೋಡ್ಬೋದು, ನಾವು ನಾವು ಬುಕ್ ಮಾಡಿದ್ದ ಟ್ರೈನ್ ಇದು. ಮೇಲ್ಗಡೆ ಒಬ್ರಿಗೆ, ಕೆಳಗಡೆ ಇಬ್ಬರಿಗೆ ಆ ಥರ ಬುಕ್ ಮಾಡ್ಕೊಂಡು ಹೋಗಿದ್ದಿತ್ತು. ಟ್ರೈನಲ್ಲಿ ಟ್ರಾವೆಲ್ ಮಾಡಿದರೆ ಗೊತ್ತಿರುತ್ತೆ ಏನೇನಿರುತ್ತೆ ಅಡ್ವಾಂಟೇಜು ಡಿಸ್ಅಡ್ವಾಂಟೇಜು ಅಂತ. ಒಬ್ಬರಿಗೆ ಟ್ರೈನ್ ಟಿಕೆಟ್ ಬಂದು two hundred and sixty seven rupees ಆಯಿತು. ಹೋಗೋಕ್ಕೆ ಮಾತ್ರ ಇದು. ಬರೋಕ್ಕೂ ಕೂಡ ನೀವು ರಿಟರ್ನ್ ಬುಕ್ ಮಾಡ್ಕೊತೀರ ಅಂದರೆ ಅಷ್ಟೇ ಆಗುತ್ತೆ. ವಿತಿನ್ ಒಂದು ಸಿಕ್ಸ್ ಹಂಡ್ರೆಡ್ ಒಳಗಡೆ ನಿಮ್ಮ ಟ್ರೈನ್ ಚಾರ್ಜಸ್ ಎಲ್ಲ ಕಂಪ್ಲೀಟಾಗಿ ಮುಗಿಯುತ್ತೆ. ಬೆಳಗ್ಗೆ ನಾವು ನೈಟ್ ಬಿಟ್ಟಿತ್ತು ಬೆಂಗಳೂರನ್ನ, ಮಾರ್ನಿಂಗ್ ಸಿಕ್ಸ್ ಆ ಥರ, ಫೈವ್ ತರ್ಟಿ ಸಿಕ್ಸ್ ಆ ಥರ ಮಂಗಳೂರಿಗೆ ರೀಚ್ ಆಗಿದ್ರಿ. ನೋಡ್ಬೋದು, ನಾನು ಟ್ರೈನಿಂದ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ ಸ್ವಲ್ಪ. ಅಂದರೆ ಯಾವಾಗೂ ಬೆಂಗಳೂರಲ್ಲಿ ಬಿಲ್ಡಿಂಗ್ಸು, ಮನೆ, ಆಫೀಸು, ಜನ, ಕಾರು, ಸ್ಕೂಟ್ರು ಅದೇ ನೋಡಿ ನೋಡಿ ಬೇಜಾರಾಗ್ತಿದ್ರೆ ಟ್ರೈನಲ್ಲಿ ಈ ಥರ ಆರಾಮಾಗಿ ಬೆಳಗಿನ ಜಾವ ಮಾರ್ನಿಂಗ್ ವ್ಯೂ ಎಂಜಾಯ್ ಮಾಡ್ತಿದ್ರೆ ಅದ್ರ ಖುಷಿನೇ ಬೇರೆ ಇರುತ್ತೆ. ಅಕಸ್ಮಾತ್ ಯಾರಾದ್ರು ಟ್ರೈನ್ ಜರ್ನಿ ಮಾಡಿಲ್ಲ ಅಂತಂದರೆ ದಯವಿಟ್ಟು ಮಾಡಿ, ಚೆನ್ನಾಗಿರುತ್ತೆ ಎಕ್ಸ್ಪೀರಿಯನ್ಸು. ನಾವು ಮಂಗಳೂರು ರೈಲ್ವೆ ಸ್ಟೇಷನ್ ಇದು. ಇಲ್ಲಿಗೆ ರೀಚ್ ಆದ್ರಿ ನಾವು. ಇಲ್ಲಿ ಬೆಳಗಿನ ಜಾವ ರೀಚ್ ಆಗಿದ್ದು ನಾವು. ಇಲ್ಲಿ ಇಳ್ಕೊಂಡು ಮುಂದೆ ಹೋದರೆ ನಿಮ್ಗೆ ಅಲ್ಲೇ ಶೇರ್ ಆಟೋಸ್ ಎಲ್ಲ ಸಿಗ್ತಾನೆ ಇರುತ್ತೆ. ಅಂದರೆ ನಿಮಗೆ ಆಟೋದವ್ರನ್ನ ಕೊಟ್ಟರೆ ಚಾರ್ಜ್ ಮಾಡುತ್ತಾರೆ ಇಷ್ಟು ಅಂತ, ನಿಮ್ಗೆ ಎಲ್ಲಿ ಬಿಡಬೇಕು ಅಲ್ಲಿಗೆ ಅವ್ರು ಡ್ರಾಪ್ ಮಾಡ್ತಾರೆ. ಇವಾಗ ಇದೇನು ನೋಡ್ತಾ ಇದ್ದೀರಲ್ವ, ಇದು ಮಂಗಳೂರು ರೈಲ್ವೆ ಸ್ಟೇಷನ್ನು. ಔಟ್ಸೈಡ್ ಬಂದಮೇಲೆ ಈ ಥರ ಇರುತ್ತೆ. I think Bengaluru compare ಮಾಡಿದ್ರೆ ಇದು ಮಂಗಳೂರ್ದು ಚೆನ್ನಾಗಿದೆ ಆಚೆಗಡೆ ಬಂದಾಗ.
ರೋಡ್ಸ್ ಆಗಿರ್ಬೋದು, ಪ್ರತಿಯೊಂದು ಚೆನ್ನಾಗಿತ್ತು. ನೋಡ್ಬೋದು, ಇದು ಮಂಗಳೂರು ಸೆಂಟ್ರಲ್ ರೈಲ್ವೆ ಸ್ಟೇಷನ್ ಇದು. ಇಲ್ಲಿ ಇಳ್ಕೊಂಡು ಇನ್ನೊಂದು ಚೂರು ಮುಂದೆ ಹೋದರೆ ನಿಮ್ಗೆ ಅಟೋಸು ಕ್ಯೂ ಆಗಿ ನಿಂತಿರುತ್ತೆ. ಒನ್ ಬೈ ಒನ್ ಆಟೋಸ್ನ ಪಿಕ್ ಮಾಡ್ಕೊಬೋದು ನೀವು. ನಮಗೆ ಇವ್ರು ಆಟೋದವ್ರು ಸಿಕ್ಕಿತ್ತು. I think best thing happen in Mangalore trip ಅಂತಂದರೆ ಈ ಆಟೋರು ನಮ್ಗೆ ಸಿಕ್ಕಿ ನಮಗೆ ಬಜೆಟು ಓಕೆ ಅನ್ನಿಸ್ತು. ಪ್ಲಸ್ ಅವರೇ ನಮ್ಗೆ ಇರೋ ಬರೋ ಮಂಗಳೂರಲ್ಲಿರೋ ನಿಯರ್ ಬೈ ಪ್ಲೇಸಸ್ ಆಗಿರ್ಬೋದು ಪ್ರತಿಯೊಂದು ಅವರೇ ನಮ್ಗೆ ನೋಡಿಸಿತ್ತು. ಅವ್ರು ತೊಗೊಂಬಂದು ರೂಮ್ ಹತ್ರ ಬಿಟ್ಟರು. ರೂಮ್ ಹತ್ರ ಬಿಟ್ಟ ಮೇಲೆ ನಾನು ರೂಮ್ ಹೆಂಗಿದೆ ಅಂತ ರೂಮ್ ಟೂರ್ ನೋಡಿಸ್ತಾ ಇದ್ದೀನಿ ನೋಡಿ. ಸಾಯಿ ಟೌನ್ ಗೇಟ್ ಹತ್ರ, ಸಾಯಿ ಟೌನ್ ಗೇಟ್ ಅನ್ನೋದು ರೂಮು ನೋಡ್ಬೋದು. ಅಫೋರ್ಡಬಲ್ ಪ್ರೈಸಲ್ಲೇ ಸಿಗುತ್ತೆ ನಿಮಗೆ, within thousand thousand five hundred ಒಳಗಡೆ. ಅಂದರೆ ನೀವು ಎಷ್ಟು ಜನ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಕಾಸ್ಟು. ಮಂಗಳೂರು ಕ್ಲಾಕ್ ಟವರ್ ಹತ್ರನೇ ಇದೆ. ಅವ್ರಿಗೆ ಯಾರಿಗೆ ಹೇಳಿದ್ರು ಕೂಡ ಆಟೋದವ್ರಿಗೆ ಗೊತ್ತಿರುತ್ತೆ, ತೊಗೊಂಬಂದು ನಿಲ್ಲಿಸ್ತಾರೆ. ಕಿಂಗ್ ಸೈಜ್ದು ಒಂದು ಬೆಡ್ಡು ಮತ್ತು ಒಂದು ದಿವಾನ ಥರ ಕೊಟ್ಟಿದ್ದರು. ಟಿ ವಿ ಯೂನಿಟ್ ಇತ್ತು, ಕಬೋರ್ಡ್ಸ್ ಇತ್ತು, ಎಲ್ಲ ಚೆನ್ನಾಗಿತ್ತು. ಕಾಂಪ್ಲಿಮೆಂಟ್ರಿ ಆಗಿ ನಿಮಗೆ ಬ್ರಷ್ ಆ್ಯಂಡ್ ಸೋಪು, ಶಾಂಪೂ ಕೊಡ್ತಾರೆ. ನಾರ್ಮಲ್ ಎಲ್ಲ ಹೋಟ್ಲಲ್ಲಿ ಕೊಡೋ ಥರನೇ ಕೊಡ್ತಾರೆ. ಇಲ್ಲಿಂದ ನಾವು ಫ್ರೆಶ್ ಅಪ್ ಆಗಿಬಿಟ್ಟು ದೇವಸ್ಥಾನಕ್ಕೆ ಅದೇ ಸೇಮ್ ಆಟೋದವ್ರು ನಮ್ಗೆ ಏನು ಬುಕ್ ಮಾಡಿದ್ರಲ್ವ, ನಮ್ಮನ್ನ ಹೋಟ್ಲ್ ಹತ್ರ ಕರ್ಕೊಂಬಂದುಬಿಟ್ರಲ್ವ, ಅವರೇ ನಮ್ಮನ್ನು ಅವ್ರಿಗೆ ಅವ್ರ ನಂಬರ್ ಇಸ್ಕೊಂಡಿದ್ರಿ. ಅವ್ರ ನಂಬರ್ ತೊಗೊಂಡು ನಾವು ಮತ್ತೆ ಕಾಲ್ ಮಾಡಿ ಅವರೇ ನಮ್ಮನ್ನು ಪಿಕಪ್ ಮಾಡಿ ದೇವಸ್ಥಾನ ಹತ್ರ ಕರ್ಕೊಂಡು ಹೋಗಿದ್ದು. ಕೊರಗಜ್ಜದ ಸ್ಟೋರಿನೇ ಒಂಥರ ಡಿಫ್ರೆಂಟಾಗಿದೆ. ಕೊರಗಜ್ಜ ಹುಟ್ಟಿದ್ದು ಬಂದು ಹೆನ್ಸೂರು ಬೈರಕ್ಕಿ ಕೊಪ್ಪ ಅನ್ನೋ ಗ್ರಾಮದಲ್ಲಿ ಹುಡ್ತಾರೆ. ಕೊಪ್ಪ ಅನ್ನೋದು ಅವ್ರ ಗ್ರಾಮದ ಹೆಸರು. ಅವ್ರು ಬಂದು ಕೊರವನ ಕೋಡಿ ಮತ್ತು ಮೈರಕ್ಕಿ ಅನ್ನೋ ಇಬ್ಬರು ದಂಪತಿಗಳಿಗೆ ಜನಿಸ್ತಾರೆ. ಕೊರವನ ಕೋಡಿ ಮತ್ತು ಮೈರಕ್ಕಿಗೆ ಮದುವೆ ಆಗಿ ಎಷ್ಟೋ ವರ್ಷಗಳಾದರೂ ಕೂಡ ಮಕ್ಕಳಿರಲ್ಲ. ಸೊ ಅದಾದಮೇಲೆ ಅವರು ಕದ್ರಿ ಮಂಜುನಾಥ ಸ್ವಾಮಿಗೆ ಹರಕೆ ಕಟ್ಕೊತಾರೆ. ಹರಕೆ ಕಟ್ಕೊಂಡ ಮೇಲೆ ಕೊರಗಜ್ಜ ಜನನ ಆಗೋದು. ಜನನ ಆಗಿ ಸ್ವಲ್ಪ ವರ್ಷಗಳಾದಮೇಲೆ ಮೈರಕ್ಕಿ ಅವ್ರ ತಾಯಿ ಏನಿರ್ತಾರೆ ಅವ್ರು ತೀರ್ಕೊತಾರೆ. ಅವ್ರು ತೀರ್ಕೊಂಡು ಸ್ವಲ್ಪ ವರ್ಷಗಳ ನಂತರ ಅವ್ರ ತಂದೆ ಕೂಡ ತೀರ್ಕೊತಾರೆ. ಕೊರವನ ಕೋಡಿ ಅನ್ನೋದು ಏನಿರ್ತಾರೆ ಅವ್ರ ತಂದೆ ಕೂಡ ತೀರ್ಕೊತಾರೆ. ಅದಾದಮೇಲೆ ಕೊರಗಜ್ಜ ಬಂದು ಆ ಕೊಪ್ಪದಲ್ಲೇ ಕೊಪ್ಪದ ಜನರೇ ನೋಡ್ಕೊತಾ ಇರ್ತಾರೆ ಕೊರಗಜ್ಜನ. ಅದಾದಮೇಲೆ ಸ್ವಲ್ಪ ವರ್ಷಗಳಾದಮೇಲೆ ಆ ಕೊ ಹೆನ್ಸೂರು ಬೈರಕ್ಕಿ ಕೊಪ್ಪ ಅನ್ನೋದು ಏನಿದೆ ಆ ಜಾಗ, ಆ ಜಾಗಕ್ಕೆ ಒಂದು ಸಾಂಕ್ರಾಮಿಕ ರೋಗ ಬಂದು ತಟ್ಟುತ್ತೆ. ಸಾಂಕ್ರಾಮಿಕ ರೋಗ ಬಂದ ಮೇಲೆ ಅಲ್ಲಿರೋ ಜನ ಎಲ್ಲನೂ ಆ ಜಾಗ ಬಿಟ್ಟು ಹೋಗೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಕೊರಗಜ್ಜಗೆ ಈ ಟೈಮಲ್ಲಿ ತುಂಬ ಬೇಜಾರಾಗುತ್ತೆ. ಯಾಕಂದರೆ ಹುಟ್ಟಿದ ಸ್ವಲ್ಪ ಮೇಲೆ ಸ್ವಲ್ಪ ವರ್ಷಗಳಾದಮೇಲೆ ತಾಯಿನ ಕಳ್ಕೊತಾರೆ. ತಾಯಿ ಕಳ್ಕೊಂಡ್ಮೇಲೆ ತಂದೆ ಅವ್ರನ್ನ ನೋಡ್ಕೊತಾ ಇರ್ತಾರೆ. ಬಟ್ ಸ್ವಲ್ಪ ವರ್ಷಗಳಾದಮೇಲೆ ತಂದೆ ಕೂಡ ಕಳ್ಕೊತಾರೆ. ತಂದೆ ಕಳ್ಕೊಂಡ್ಮೇಲೆ ಆ ಕೊಪ್ಪದಲ್ಲಿದ್ದಿದ್ದ ಜನ ಏನಿರ್ತಾರೆ ಆ ಜನನೇ ಇವ್ರನ್ನ ಕೊರಗಜ್ಜನ ನೋಡ್ಕೊತಾ ಇದ್ದಿತ್ತು. ಅಂಥದ್ರಲ್ಲಿ ಜನ ಕೂಡ ಮೂವ್ ಆನ್ ಆಗೋಕ್ಕೆ ಸ್ಟಾರ್ಟ್ ಮಾಡಿದಾಗ ಪ್ಲೇಸ್ನ ಬಿಟ್ಟು ಬೇರೆ ಪ್ಲೇಸ್ಗೆ ಹೋಗೋ ಟೈಮಲ್ಲಿ ಕೊರಗಜ್ಜಗೆ ತುಂಬ ಬೇಜಾರಾಗಿ ಕೊರಗಜ್ಜ ಕೂಡ ಆ ಜಾಗನ ಬಿಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಕೊರಗಜ್ಜ ಅಲ್ಲಿ ಬಿಟ್ಟು ಒಂದು ಕಡೆ ಇರೋಬೇಕಾದ್ರೆ ಬೈರಕ್ಕಿ ಅನ್ನೋ ಒಂದು ಸಾಕು ತಾಯಿ ಏನಿರ್ತಾರೆ, ಅವರು ಒಂದು ಎಂಡದ ಬಿಸ್ನೆಸ್ನ ಮಾಡ್ತಾ ಇರ್ತಾರೆ. ಅವ್ರಿಗೆ ಅವ್ರ ಕಣ್ಣಿಗೆ ಕೊರಗಜ್ಜ ಬೀಳೋದು. ಕೊರಗಜ್ಜ ಬೀ ಕಣ್ಣು ನೋಡಿಬಿಟ್ಟು ಆಕರ್ಷಣೆಗೊಂಡು ನಾನು ಯಾಕೆ ಈ ಮಗುವನ್ನು ಮಾತಾಡಿಸ್ಬಾರ್ದು, ಸಿಕ್ಕಬಾರ್ದು, ಕರ್ಕೊಂಡು ಹೋಗ್ಬಾರ್ದು ಅಂತಂದ್ಬಿಟ್ಟು ಕೊರಗಜ್ಜನ ಅವ್ರ ಜೊತೆ ಕರ್ಕೊಂಡು ಹೋಗುವಂಥದ್ದು. ಕೊರಗಜ್ಜನ ಬೈರಕ್ಕಿ ಅನ್ನೋ ಸಾಕು ತಾಯಿ ಕರ್ಕೊಂಡು ಹೋದ್ಮೇಲೆ ಅವ್ರದ್ದು ವ್ಯಾಪಾರ ಏನಿರುತ್ತೆ ಅದು ಅಭಿವೃದ್ಧಿ ಆಗುತ್ತೆ. ಎರಡರಷ್ಟು ಇದ್ದಿದ್ದು ಮೂರರಷ್ಟು ಆಗುತ್ತೆ, ಮೂರರಷ್ಟು ಇದ್ದಿದ್ದು ಆರರಷ್ಟು ಆಗುತ್ತೆ. ಈ ಥರ ಬಿಸ್ನೆಸ್ಸು ತುಂಬ ಗ್ರೋತ್ ಆಗುತ್ತೆ. ಗ್ರೋತ್ ಆಗೋ ಟೈಮಲ್ಲಿ ಆ ಎಂಡ ಮಾಡ್ತಿದ್ರಲ್ವ, ಅಲ್ಲಿನ ಜನರು ಏನಂತಾರೆ, ಕೊರಗಜ್ಜ ಬಂದು ಒಂದು ಕೀಳು ಜಾತಿಯ ಹುಡುಗ ಆಗಿರೋದ್ರಿಂದ ಅವನಿರೋ ಕಡೆ ನಾವಿರಲ್ಲ ಅಂತಂದ್ಬಿಟ್ಟು ಕೆಲಸನ ಬಿಟ್ಬಿಟ್ಟು ಹೋಗ್ಬಿಡ್ತಾರೆ. ಅವಾಗ ಕೊರಗಜ್ಜ ಅಷ್ಟೂ ಜನ ಏನು ಮಾಡ್ತಿರ್ತಾರೆ ಕೆಲಸ, ಅದನ್ನು ನಾನು ಒಬ್ಬನೇ ಮಾಡ್ತೀನಿ ಅಂತ ಬೈ ತಾಯಿ ಬೈರಕ್ಕಿಗೆ ಮಾತು ಕೊಟ್ಬಿಟ್ಟು ಕೆಲಸನ ಮಾಡ್ತಿರ್ತಾರೆ. ಇದು ಬಂದು ಈ ಪ್ಲೇಸ್ ಏನು ನೋಡ್ತಾ ಇದ್ದೀರಲ್ವ, ಇದು ಕೊರಗಜ್ಜದ ಆದಿ ಆದಿಪುರ ಆದಿಸ್ಥಳ ಇದು. ಇಲ್ಲಿನ ಇಲ್ಲಿ ದರ್ಶನ ಮುಗಿಸ್ಕೊಂಡು ಇನ್ನೊಂದು ಮೇನ್ ಪ್ಲೇಸ್ ಇದೆ, ಆ ಪ್ಲೇಸ್ಗೆ ಹೋಗ್ಬೇಕಾಗತ್ತೆ. ಫಸ್ಟ್ ಈ ದರ್ಶನ ನೋಡ್ಕೊಂಬೋದು. ಇದಿನ್ನೂ ಕನ್ಸ್ಟ್ರಕ್ಷನ್ ನಡೀತಿದೆ ದೇವಸ್ಥಾನದ್ದು. ಕೊರಗಜ್ಜ ಮತ್ತು ರಕ್ತೇಶ್ವರಿ ತಾಯಿ ಮತ್ತು ಬೆರ್ಮಾಳ್ ಆ ಥರ ದೇವ್ಸ್ ದೇವ್ರುಗಳಿದೆ. ಆ ಮೂರೂ ಅಂದರೆ ಅಕ್ಕಪಕ್ಕನೇ ಇರೋದ್ರಿಂದ ಒಂದೇ ಸತಿ ನೀವು ದರ್ಶನ ಮಾಡ್ಕೊಬೋದು. ನೀವು ಈ ದೇವಸ್ಥಾನಕ್ಕೆ ಇಲ್ಲಿ ಹೋದಿ ದರ್ಶನ ಎಲ್ಲ ಮುಗಿಸ್ಕೊಂಡ್ರೆ ಅಲ್ಲಿ ಟೆಂಪಲ್ ಅಥಾರಿಟಿ ಏನಿರುತ್ತೆ ಅವ್ರಿಗೆ ಹೇಳಿದ್ರೆ ಅವ್ರು ನಿಮಗೆ ವಾಟ್ಸಪ್ ಗ್ರೂಪ್ಗೆ ಆ್ಯಡ್ ಮಾಡಿಕೊಡ್ತಾರೆ. ವಾಟ್ಸಪ್ ಗ್ರೂಪಲ್ಲಿ ಪ್ರತಿದಿನ ನಿಮಗೆ ದೇವ್ರದ್ದು ಅಲಂಕಾರದ ಪೋಸ್ಟ್ ಆಗಿರ್ಬೋದು, ವೀಡಿಯೋಸ್ ಆಗಿರ್ಬೋದು, ಏನಾದ್ರು ಮಹಾ ಮಂಗಳಾರತಿ ಆಗಿರ್ಬೋದು, ಏನೇ ಒಂದು ಅಪ್ಡೇಟ್ ಇದ್ದರೂ ಕೂಡ ವಾಟ್ಸಪ್ಪಲ್ಲಿ ಗ್ರೂ ವಾಟ್ಸಪ್ ಗ್ರೂಪಲ್ಲಿ ನಿಮಗೆ ಅಪ್ಡೇಟ್ ಮಾಡ್ತಿರ್ತಾರೆ. ಪ್ಲಸ್ ಅವ್ರು ಫ್ರೀಯಾಗಿ ಒಂದು ಉಂಡಿ ಕೂಡ ಕೊಡ್ತಾರೆ. ಉಂಡಿ ನೀವು ತೊಗೊಬೋದು. ಏನಾದ್ರು ಹರಕೆ ಹೊತ್ಕೊಳಂಗಿದ್ರೆ, ಏನಾದ್ರು ಮಾಡೋಂಗಿದ್ರೆ ಕೂಡ ಆ ಉಂಡಿಯಲ್ಲಿ ನೀವು ದುಡ್ಡು ಹಾಕ್ಬೋದು. ಅದು ರಕ್ತೇಶ್ವರಿ ತಾಯಿ ಸನ್ನಿಧಿ, ಅದ್ರ ಪಕ್ಕದಲ್ಲೇ ಈ ದೇವಸ್ಥಾನ ಇದೆ. ಇದನ್ನು ಕೂಡ ನೀವು ವಿಸಿಟ್ ಮಾಡ್ಬೋದು. ಎಲ್ಲ ಅಕ್ಕಪಕ್ಕನೇ ಇದೆ. ಪ್ರತಿದಿನ ವಿಶೇಷವಾಗಿ ಅಲಂಕಾರ ಮಾಡೇ ಮಾಡಿರ್ತಾರೆ, ನೀವು ನೋಡ್ಬೋದು. ಅಂದರೆ ನಾರ್ಮಲ್ ಬೆಂಗಳೂರು ಸೈಡಲ್ಲಿರೋ ಥರ ಅಲಂಕಾರ ಇರಲ್ಲ, ಇದೊಂಥರ ಡಿಫ್ರೆಂಟಾಗಿರುತ್ತೆ ಅಲಂಕಾರ, ನೋಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಇನ್ಫ್ಯಾಕ್ಟ್ ನೀವು ಏನೇ ಬೇಡ್ಕೊಂಡ್ರೂ ಕೂಡ ನೆರವೇರುತ್ತೆ ಕೂಡ. ಇದು ಆದಿಸ್ಥಳ ಸ್ವಾಮಿ ಕೊರಗಜ್ಜ, ಇದು ಮೇನ್ ಸನ್ನಿಧಿ. ಇಲ್ಲಿ ನಿಮಗೆ ಕೊರಗಜ್ಜಗೆ ಅರ್ಪಿಸೋಕ್ಕೆ ಅಂತಲೇ ಚಕ್ಲಿ, ಎಲೆ, ಅಡಿಕೆ, ಹೆಂಡ ಎಲ್ಲನೂ ಕೊಡ್ತಿರ್ತಾರೆ. ನೀವೇನು ತೊಗೊಂಡೋಗ್ಬೇಕು ಅಂತೇನಿಲ್ಲ, ಅಲ್ಲೇ ನಿಯರ್ ಬೈ ಶಾಪ್ ಇದೆ, ಆ ಶಾಪಲ್ಲಿ ಕೊಡ್ತಾರೆ. ನೀವು ಕೊಟ್ಟು ದೇವ್ರ ಹತ್ರ ಇಟ್ಟು ಪೂಜೆ ಮಾಡಿಸ್ಕೊಬೋದು.
ಆ ರೀತಿ ಕೊರಗಜ್ಜ ಮನೆಯಲ್ಲಿ ಏನು ಕೆಲಸ ಮಾಡ್ತಿದ್ರು ಬೈರಕ್ಕಿ ಅವ್ರ ಮನೆಯಲ್ಲಿ ಎಲ್ಲ ಕೆಲಸಗಾರರು ಬಿಟ್ಟು ಹೋದ್ಮೇಲೆ ಕೊರಗಜ್ಜ ಒಬ್ಬರೇ ಕೆಲಸ ಮಾಡ್ತಾಯಿದ್ರು. ಬಟ್ ಬೈರಕ್ಕಿಗೆ ಏನು ಹ್ಯಾಬಿಟ್ ಇತ್ತು ಅಂತಂದರೆ ಪ್ರತಿ ವರ್ಷ ಕೂಡ ಕದ್ರಿ ಮಂಜುನಾಥ ಸ್ವಾಮಿಗೆ ಹರಕೆನ ತೀರಿಸ್ತಾಯಿದ್ರು. ಏಳು ಜನ ಹೊರುವಂಥ ಹರಕೆ ಅದು ಎಂಡ ಇದು ಏನಿರುತ್ತೆ ಅದನ್ನು ಕದ್ರಿ ಮಂಜುನಾಥ ಸ್ವಾಮಿ ದೇವಸ್ಥಾನಕ್ಕೆ ಅರ್ಪಿಸ್ತಾಯಿದ್ರು. ಆ ರೀತಿ ಅರ್ಪಿಸೋ ಟೈಮಲ್ಲಿ ಬಟ್ ಈ ಟೈಮಲ್ಲಿ ಏನಾಗಿತ್ತು ಅಂತಂದರೆ ಯಾರೂ ಕೆಲಸಗಾರರು ಇರಲಿಲ್ಲ, ಎಲ್ಲ ಬಿಟ್ಟೋಗಿದ್ದ ಕಾರಣದಿಂದ ಹೆಂಗಪ್ಪ ನಾನು ಈ ಸತಿ ಹರಕೆ ತೀರೋದು, ಹರಕೆ ತೀರಿಸೋದು ಅಂತ ಬೈರಕ್ಕಿ ತಾಯಿ ಯೋಚನೆ ಮಾಡ್ತಾ ಇದ್ದಿತ್ತು. ನಾವು ಕೊರಗಜ್ಜ ನೋಡಿಬಿಟ್ಟು, ಅಮ್ಮ ಏಳು ಜನ ಏನು ಆ ಕೆಲಸ ಮಾಡ್ತಿದ್ರು ಅದನ್ನು ನಾನು ಒಬ್ಬನೇ ಮಾಡ್ತೀನಿ, ಒಬ್ಬನೇ ಹೊತ್ಕೊಂಡು ಹೋಗ್ತೀನಿ ಕದ್ರಿ ಮಂಜುನಾಥ ಸ್ವಾಮಿಗೆ. ಆ ಏಳು ಜನಕ್ಕೆ ನೀನು ಎಷ್ಟು ಆಹಾರ ದವಸ ಧಾನ್ಯ ತುಂಬಿ ಕೊಡ್ತಾಯಿದ್ದೋ, ಪುಟ್ಟಿ ಕಟ್ಟಿ ಕೊಡ್ತಾಯಿದ್ದೋ ಅದು ನಾನೊಬ್ಬನಿಗೆ ಕೊಡು ಅಂತ ಹೇಳಿ ಅಷ್ಟನ್ನು ಕೂಡ ಆ ಟೈಮಲ್ಲಿ ಅಷ್ಟನ್ನು ಏನು ಹರಕೆದು ಏನಿರುತ್ತೆ ಅದನ್ನು ಹೊತ್ತಿ ಮಂಜುನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಹರಕೆನ ತೀರಿಸ್ತಾರೆ. ತೀರಿಸೋ ಟೈಮಲ್ಲಿ ತಾಯಿಗೆ ಕೊರಗಜ್ಜ ಈ ಏಳು ಜನ ಮಾಡೋ ಕೆಲಸ ಒಬ್ಬರನ್ನೇ ಮಾಡೋದು ನೋಡಿ ಆಶ್ಚರ್ಯಗೊಂಡು ಕೊರಗಜ್ಜನ ಕೇಳ್ತಾರೆ, ಯಾರು ನೀನು ಏನು ಅಂದಾಗ ಆವಾಗ ಕೊರಗಜ್ಜ ತ ತನ್ನ ನಿಜ ಸಂಗತಿನ ಹೇಳಿ ಆವಾಗ ಮನೆ ಬಿಟ್ಟು ಬರುವಂಥದ್ದು. ಇದು ಕೊ ಅದು ಇದು ಕೊರಗಜ್ಜನ ಮೇನ್ ಸನ್ನಿಧಿ ದೇವಸ್ಥಾನ. ಇದ್ರೊಳಗಡೆ ಫೋನೆಲ್ಲ ಏನೂ ಅಲೋ ಇರಲ್ಲ, ಇಷ್ಟೇ ಲಾಸ್ಟ್ ಇರುತ್ತೆ. ಆಚೆಗಡೆ ನಿಮಗೆ ಚಕ್ಲಿ ಏನೇ ಸಾರಾಯಿ ಏನೇನಿರುತ್ತೆ ಹೆಂಡ ಪ್ರತಿಯೊಂದು ಮಾರ್ತಿರ್ತಾರೆ. ನೀವು ತೊಗೊಂಡೋಗಿ ಒಳಗಡೆ ಕೊರಗಜ್ಜಂಗೆ ನೀವೇ ನಿಮ್ಮ ಕೈಯಾರೆ ನ ಅಭಿಷೇಕ ಮಾಡ್ಬೋದು. ಕೊಟ್ಟು ದೇವ್ರ ಹತ್ರ ಇಟ್ಟು ನೈವೇದ್ಯ ಇಟ್ಟು ತೊಗೊಂಡು ಮತ್ತೆ ರಿಟರ್ನ್ ಬರ್ಬೋದು. ಇಷ್ಟೇ, ಇಷ್ಟು ಇಷ್ಟು ಗಂಟೆ ಅಷ್ಟೇ. ಅದು ಆಚೆ ಕೂಡ ಕ್ಯಾಪ್ಚರ್ ಮಾಡೋಕ್ಕೆ ಬಿಡಲ್ಲ, ನಾನು ಆಟೋದಲ್ಲೇ ಕುತ್ಕೊಂಡು ಕ್ಯಾಪ್ಚರ್ ಮಾಡಿರೋದು. ಅಲ್ಲಿಂದ ನೀವು ರೀಚ್ ಆದಮೇಲೆ ಅಲ್ಲಿಂದ ಯಾರನ್ನಾರು ಆಟೋದವ್ರು ಕೇಳಿದ್ರೆ ಅವರೇ ತೊಗೊಂಡೋಗಿ ನೋಡಿಸ್ತಾರೆ. ನೆಕ್ಸ್ಟ್ ವೀಡಿಯೋದಲ್ಲಿ ಮಂಗಳೂರು ರೀಚ್ ಆದಮೇಲೆ ನಿಯರ್ ಬೈ ಪ್ಲೇಸಸ್ ಯಾವ್ದಾದ್ರು ವಿಸಿಟ್ ಮಾಡ್ಬೋದು ಅನ್ನೋದನ್ನು ಕೂಡ ನಿಮ್ಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.